ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಬಸವ ಜಯಂತಿ ನಿಮಿತ್ತವಾಗಿ ಘಟಪ್ರಭಾ ಮಲ್ಲಾಪುರ ಗ್ರಾಮದಲ್ಲಿ ವಿಶೇಷವಾಗಿ ಬೆಳಗಿನ ಜಾವದಲ್ಲಿ ಎರಡು ಮಲ್ಲಾಪುರ ಹಾಗೂ ಸರ್ಕಲ್ ದೇವಸ್ಥಾನದಲ್ಲಿ ಮಹಾಭಿಷೇಕ, ಅಲಂಕಾರ ಪೂಜೆ, ತದನಂತರ ಸಾಯಂಕಾಲ 4:30ಕ್ಕೆ ಮಲ್ಲಾಪುರದ ಬಸವೇಶ್ವರ ದೇವಾಲಯದಿಂದ ಮೃತ್ಯುಂಜಯ ಸರ್ಕಲ್ವರೆಗೆ ಭವ್ಯ ಮೆರವಣಿಗೆ ಇರ್ತದೆ. ಕಾರಣ ಎಲ್ಲ ಸಮಸ್ತ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ತದನಂತರ ಸರಿಯಾಗಿ 7 ಗಂಟೆಗೆ ಮೃತ್ಯುಂಜಯ ಸಂಸ್ಕೃತಿ ಭವನದಲ್ಲಿ ದಾನಮ್ಮ ದೇವಿಯ ವಿವಾಹ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಸರಿಯಾಗಿ 7 ಗಂಟೆಗೆ ಎಲ್ಲರೂ ಕೂಡ ತಾವು ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಆ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ವಿನಂತಿ. 7 ಗಂಟೆಗೆ ಅಕ್ಷತೆ ಕಾರ್ಯಕ್ರಮ ಮುಗಿದ ಮೇಲೆ ತದನಂತರ ಮಹಾಪ್ರಸಾದ ಇರುತ್ತದೆ. ಎಲ್ಲರೂ ಕೂಡ ಮಲ್ಲಾಪುರ PG ಬಂದವರು, ಘಟಪ್ರಭಾ ದುಬ್ದಾಳ ಗ್ರಾಮದವರು ಎಲ್ಲರೂ ಕೂಡ ಈ ಪ್ರಸಾದವನ್ನು ಮಾಡಿ ಸ್ವೀಕಾರ ಮಾಡಿ ಪುನೀತರಾಗಬೇಕೆಂದು ವಿನಂತಿ.